ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರ ಕ್ಷಮೆ ಕೋರ್ತೀನಿ. ಅನಿವಾರ್ಯ ಕಾರಣಗಳಿಂದ ತಡೆ ಆಯಿತು. ಎಲ್ಲರಿಗೂ ವೇದಿಕೆ ಮೇಲಿರುವ ಎಲ್ಲ ಸಹೃದಯ ಸಿನಿಮಾ ಗೆಳೆಯರಿಗೆ ಮತ್ತು ಸಭೆಯಲ್ಲಿರುವ ಎಲ್ಲರಿಗೂ ಆತ್ಮೀಯವಾಗಿ ವಂದಿಸುತ್ತಾ, ನಿರ್ಮಾಪಕರಾದ ಮೋಹನ್ ಮತ್ತು ನಿರ್ದೇಶಕ ಮತ್ತು ಛಾಯಾಗ್ರಾಹಕರಾದ ಸ್ವಾಮಿ ಒಂದು ಒಳ್ಳೆಯ ಸಿನಿಮಾ ಮಾಡಿರ್ತಾರೆ ಅಂತ ನಾನು ಅದರ ಅಂದ್ಕೊಂಡಿದ್ದೀನಿ. S-silence, ಆ S-silence ಅನ್ನೋ ಟೈಟಲ್ನಲ್ಲೇ ಎಲ್ಲವೂ ಅಡಗಿರುತ್ತೆ. ಅದು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೋಬೋದು. ತಡವಾಗಿ ಬಂದ್ರೂ ಸ್ವಲ್ಪ ನನ್ನ ಕಣ್ಣು ಸೂಕ್ಷ್ಮವಾಗಿ ಹರಡಾಡ್ದು. ಇಲ್ಲಿರೋ ಸೋಷಿಯಲ್ ಚಾನಲ್ಗಳ ಇಂದ ಬಂದಿರೋವಂಥ ರೆಪ್ರೆಸೆಂಟೇಟಿವ್ಗಳು ಮತ್ತು ಚಾನಲ್ಗಳು ಬಂದಿರೋವಂಥ ಕ್ಯಾಮ್ರಾಗಳು ಲೆಕ್ಕ ಹಾಕಿದೆ ಸೂಕ್ಷ್ಮವಾಗಿ. I think 42 ಇದೆ, 42 ಕ್ಯಾಮ್ರಾ ಇದೆ. ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರೋದು ಎಲ್ಲ ಸೇರಿ 42 ಕ್ಯಾಮ್ರಾ ಇದೆ. ಈ ಸಭಾಂಗಣದಲ್ಲಿ ನನ್ನ ಪ್ರಕಾರ ಒಂದು 125-150 ಜನ ಇದ್ದಾರೆ. ಇಷ್ಟು ಜನ ಒಂದು ಮಾರ್ನಿಂಗ್ ಶೋಗೆ ಬಂದ್ಬಿಟ್ರೆ ಸಿನಿಮಾ ಹಿಟ್ ಆಗಿಬಿಡುತ್ತೆ ಇವಾಗ. ಅದಲ್ಲದೆ ಒಂದೊಂದು ಸೋಷಿಯಲ್ ಚಾನಲ್ಲು ಏನು ಪಬ್ಲಿಸಿಟಿ ಮಾಡ್ತಾರೆ, ಒಂದೊಂದು ಚಾನಲ್ಲು ಸೋಷಿಯಲ್ ಮೀಡಿಯಾದವರು 5-5 ಜನ ಕರ್ಕೊಂಬಂದ್ರೆ ಸಾಕು. ಇಲ್ಲಿ ಬಂದು 42 ಕ್ಯಾಮ್ರಾ ಇದೆ. ಒಂದೊಂದು ಕ್ಯಾಮ್ರಾಯಿಂದ 5-5 ಜನ ಬಂದರೆ ನಮ್ಮ ಸಿನಿಮಾ ನಿರ್ಮಾಪಕ ಬದುಕ್ಬಿಡ್ತಾನೆ. ಇವತ್ತು ಭಾಳ ದುಃಖ ಆಗುತ್ತೆ. ಹಲವಾರು ಚಿತ್ರಮಂದಿರ, ಕೆಲವು ಚಿತ್ರಮಂದಿರಗಳು ಬೆಂಗಳೂರಿನಲ್ಲಿ kannada ಸಿನಿಮಾಗಳಿಗೆ ದೋಖ ಇಲ್ದಂಗೆ ನಡೀತಾ ಇರುತ್ತೆ. ಇನ್ನು kannada ಆಗಲಿ ತೆಲುಗಾಗಲಿ ಯಾವುದೇ ಭಾಷೆ ಆಗಲಿ ಇವತ್ತಿನ ದಿನಕ್ಕೆ ಹೋದರೆ ಆ ವೈಷ್ಣವಿ ವೈಭವಿ ಥಿಯೇಟ್ರಿಗೆ ಹೋಗ್ತೀನಿ ಆಲ್ಮೋಸ್ಟ್ ಡೈಲಿ ನಾನು. ಯಾವ ಸಿನಿಮಾ ಹಾಕಿದ್ರು 7 ಜನ, 6 ಜನ, 5 ಜನ. ಚಿತ್ರಮಂದಿರದ ಮಾಲೀಕರು ಹೇಗೆ ಚಿತ್ರಮಂದಿರಗಳನ್ನು ನಡೆಸಬೇಕು, ಬಂಡವಾಳ ಹಾಕಿದಂಥ ನಿರ್ಮಾಪಕರು ಹೇಗೆ ಬಂಡವಾಳ ಹೊರಗೆ ತೆಗಿಬೇಕು, ಮತ್ತು ಅದರಿಂದ ಹಗಲು ರಾತ್ರಿ ಕನಸುಗಳನ್ನ ಕಟ್ಕೊಂಡು ಒಂದು ಒಳ್ಳೆಯ ಚಿತ್ರ ಪ್ರತಿಯೊಬ್ಬರಿಗೂ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂದ್ಬಿಟ್ಟು ಪ್ರತಿಯೊಬ್ಬರು ಕೆಟ್ಟ ಚಿತ್ರ ಮಾಡಬೇಕು ಅಂತ ಯಾರೂ ಹೊರಡೋದಿಲ್ಲ, ಎಲ್ಲರೂ ಒಳ್ಳೆ ಚಿತ್ರ ಮಾಡಬೇಕು ಅಂತಲೇ ಹೊರಡ್ತಾರೆ. ಆ ಕನಸುಗಳನ್ನ ಕಟ್ಕೊಂಡು ಒಂದೊಂದು ಸಿನಿಮಾ ಮಾಡೋದಕ್ಕೆ ಇವತ್ತಿನ ಟೆಕ್ನಾಲಜಿನಲ್ಲಿ ಕಡಿಮೆ ಅಂದ್ರೂ ಒಂದು ವರ್ಷ ಹಿಡಿಯುತ್ತೆ. ಏನು ಸೂಪರ್ ಫಾಸ್ಟಾಗಿ ನಾವು ಮಾಡ್ತೀವಿ ಅಂತಂದ್ರು. ಮೊದಲೆಲ್ಲ ಅನಲಾಗ್ ಸಿಸ್ಟಮಲ್ಲಿದ್ದಾಗ 90 ಡೇಸ್ ಕಾಪಿ ತರ್ತಾ ಇದ್ವಿ. 45 ಡೇಸ್ ದ್ವಾರಕೀಶ್ ಅಂತವರು, ಸಾಯಿ ಪ್ರಕಾಶ್ ಅಂತವರು 45 ದಿನಕ್ಕೆ ಅನೌನ್ಸ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡ್ತಾಯಿದ್ರು. ಭಾಳ ಫಾಸ್ಟಾಗಿ ಆಗ್ತಾಯಿತ್ತು. ಈ ಟೆಕ್ನಾಲಜಿ ಫಿಂಗರ್ ಟಿಪ್ಸಲ್ಲಿ ಬಂದಿದೆ ಅನ್ನೋದೇ ದೊಡ್ಡ ದುರಂತ ಆಗ್ಬಿಟ್ಟಿದೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ.
ಏನೋ DI ಅಂತಾರೆ, CG ಅಂತಾರೆ, DTS ಅಂತಾರೆ. ಆ ಕೆಲಸ ಮುಂದಕ್ಕೆ ಹೋಗಲ್ಲ, ನೋಡ್ತಾನೇ ಇರ್ತೀನಿ. ನನಗೂ 53 ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು. ಎಲ್ಲ ರೀತಿಯಲ್ಲೂ ಕೆಲಸ ಮಾಡಿಕೊಂಡು ಕೆಲಸ ಕಲಿಬೇಕು ಅನ್ನೋ ಹಂಬಲದಿಂದ ಇವತ್ತೂ ಕೆಲಸ ಕಲಿತಾ ಇದ್ದೀನಿ ಇಂಡಸ್ಟ್ರಿನಲ್ಲಿ. ನಾನು ಕಲಿಬೇಕು ಅನ್ನೋ ಹಂಬಲದಿಂದ ನಾನು ಎಲ್ಲ ವಿಭಾಗಗಳಲ್ಲೂ ಕೆಲಸ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನಾನು. ಹೊಟ್ಟೆಪಾಡಿಗಾಗಲ್ಲ, ಒಂದು ಪಕ್ಕ ಹೊಟ್ಟೆ, ಒಂದು ಕಡೆ ಹೊಟ್ಟೆಪಾಡಿಗಿರ್ಬೋದು, ಒಂದು ಕಡೆ ಇದಕ್ಕಿರ್ಬೋದು. ಆದರೆ ಇವತ್ತು ತುಂಬ ದುಃಖ ಆಗುತ್ತೆ ಚಿತ್ರಮಂದಿರಗಳ ಹತ್ರ ಹೋದರೆ. ನೋಡಿ, ಕಾವೇರಿ ಚಿತ್ರಮಂದಿರ, ಕಾವೇರಿ ಚಿತ್ರಮಂದಿರದಲ್ಲಿ ನಾನು ಅದ್ರ ಹಿಂದ್ಗಡೆ ಫೋಟೋಫೋನ್ ಅನ್ನೋ ಕಂಪ್ನಿ ಕೆಲಸ ಮಾಡ್ತಿದ್ದೆ. ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿಕೊಟ್ಟು, ಕಾಫಿ ತಿಂಡಿ ಮಾಡಿಕೊಟ್ಟು ನಮ್ಮ ಎಲ್ಲ ಬಾಸ್ಗಳಿಗೆ 11:15ಗೆ ನೂನ್ ಶೋ ಸ್ಟಾರ್ಟ್ ಆದರೆ ಓಡೋಗ್ತಿದ್ದೆ, ಟಿಕೆಟ್ ಸಿಗ್ತಾ ಇರಲಿಲ್ಲ ಎಷ್ಟೋ ಜನ. ತಮಿಳ್ ಪಿಕ್ಚರ್ ಇರ್ಬೋದು, ಹಿಂದಿ ಇರ್ಬೋದು, ಭಾಷಾ ಭೇದ ಇಲ್ಲದೆ ಸಿನಿಮಾಗಳು ನೋಡ್ತಾ ಇದ್ವಿ ನಾವು. ಪ್ಯಾಷನ್, ಒಂದು ಸಿನಿಮಾ ಬಗ್ಗೆ ಪ್ಯಾಷನ್ ಆಗಿ ಬೆಳೆಸ್ಕೊಂಡು ಇವತ್ತು ಅದೇ ಪ್ಯಾಷನ್ ಉಳಿಸ್ಕೊಂಡು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ ಇನ್ನು ಚಿತ್ರರಂಗದಲ್ಲಿ ಇವತ್ತಿರೋ ದುರಂತ ಪರಿಸ್ಥಿತಿಗೆ. ಆದಷ್ಟು ಒಂದು ಅವೇರ್ನೆಸ್ ಮೂಡಿಸಿ ನಿಮ್ಮ ಸಿನಿಮಾ ಚಿತ್ರಮಂದಿರಕ್ಕೆ ಬರುವಾಗ ಕನಿಷ್ಠ ಪಕ್ಷ ಆ ಸಿನಿಮಾಗೆ ಒಂದು 100 ಜನ ಕಲಾವಿದರು ಮತ್ತು ತಂತ್ರಜ್ಞರು ದುಡಿದಿರ್ತೀರ. ಆ 100 ಜನ ಒಬ್ಬೊಬ್ಬ ಮೂರು ಮೂರು ಜನಕ್ಕೆ ಹೇಳ್ಕೊಂಡು ನಿಮ್ಮ ಸಿನಿಮಾ ಬಗ್ಗೆ ಹೋದ್ರೆ ಆ 3 ಜನ 300 ಜನ ಆಗಿ, ಆ 300 ಜನ 1000 ಜನ ಆಗಿ ಒಂದು ವಾರದ ಕಾಲ ಸಿನಿಮಾ ನಿಂತ್ಕೊಂಡ್ರೆ ಅದೇ ದೊಡ್ಡ ಗ್ರೇಟ್ ಇವತ್ತಿನ ನಮ್ಮ ಪರಿಸ್ಥಿತಿಯಲ್ಲಿ. ಇಷ್ಟು ನನ್ನ ಮಾತುಗಳನ್ನ ಮುಗಿಸ್ತಾ ನಿರ್ಮಾಪಕರಿಗೂ ಮತ್ತು ನಿರ್ದೇಶಕರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಜಯವಾಗಲಿ.